ಕಾವಲು ನಾಯಿ ತರ ಕೆಲಸ ಮಾಡ್ತೀವಿ ಅಂತ ಹೇಳಿ ಆ ತರ ಕೆಲಸ ಮಾಡ್ತೀವಿ. ಡಿಸಿಸಿ ಬ್ಯಾಂಕ್ ಹಣಬಲ ತೋಳ್ಬಲದ ಮೂಲಕನ ಈ ಚುನಾವಣೆ ನಡೀತು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಒಂದು ಡಿಸಿಸಿ ಬ್ಯಾಂಕು ನಾನು ಪ್ರಾರಂಭದಾಗ ಹೇಳಿದೆ, ನಾನು ಹೇಳಿದ್ದನ್ನ ಎಲ್ಲರೂ ರಿಪೀಟ್ ಮಾಡ್ಯಾರ, ನೀವು ಗಮನಿಸಿದ್ರಿಲ್ಲೋ ಗೊತ್ತಿಲ್ಲ ನನಗೆ. ಡಿಸಿಸಿ ಬ್ಯಾಂಕು 100 ವರ್ಷಗಳ ಹಿಂದೆ ಮುರುಗೋಡದ ಮಹಾಂತ ಅಜ್ಜವ್ರು ಕಟ್ಟಿದಂತ ಬ್ಯಾಂಕು, ಇದು ರೈತರ ಸಲುವಾಗಿ ಕಟ್ಟಿದಂತ ಬ್ಯಾಂಕು. ಈ ಸಲ ಉದ್ಯಮಿಗಳ ಕಣ್ಣು ಬಿದ್ದದ. ಹೀಗಾಗಿ ಒಂದು ವಾರದೊಳಗಾಗುವಂತ ಚುನಾವಣೆಯನ್ನ ಯಾರು ವೋಟ್ ಹಾಕ್ಬೇಕಂತೇಳಿ ತೀರ್ಮಾನ ಮಾಡೋದಕ್ಕಿಂತ ಮುಂಚೆನೆ ಚುನಾವಣೆ ಯಾವಾಗ ಪ್ರಾರಂಭ ಆಗ್ತದ? ಮತದಾರ ಪಟ್ಟಿ ಪ್ರಕಟ ಆದ್ಮೇಲೆ ಚುನಾವಣೆ ಪ್ರಾರಂಭ ಆಗ್ತದ. ಮತದಾರ ಪಟ್ಟಿ ಯಾವಾಗ ಪ್ರಕಟ ಆಗ್ಯದ? 4ನೇ ತಾರೀಕಿನ ದಿವಸ ಮತದಾರ ಪಟ್ಟಿ ಪ್ರಕಟ ಆಗ್ತದ. ಅದಕ್ಕಿಂತ ಯಾವ 4? ಮೊನ್ನೆ ಅಕ್ಟೋಬರ್ 4, ಅಕ್ಟೋಬರ್ 4ಕ್ಕೆ ಪಟ್ಟಿ ಪ್ರಕಟ ಆಗಿ ಅಕ್ಟೋಬರ್ 19ಕ್ಕೆ ಚುನಾವಣೆ ಇದೆ. ಅಂದ್ರೆ 15 ದಿವಸದೊಳಗೆ ಚುನಾವಣೆ ಮುಗಿಬೇಕಿತ್ತು. ಪ್ರತಿ ಸಲ ಹಂಗ ಬಂದದ. 4 ತಿಂಗಳ ಮುಂಚೆನೆ ಚುನಾವಣೆ ತಯಾರಿ ಪ್ರಾರಂಭ ಆಗ್ತದೆ. ಯಾವ ಉದ್ದೇಶಕ್ಕಾಯ್ತು? ಆಮೇಲೆ ನಾವು ಆ ಸದಸ್ಯರಿಗೆ ದುಡ್ಡು ಕೊಟ್ಟು, ಯಾವ ಕಾರಣಕ್ಕೆ ದುಡ್ಡು ಕೊಟ್ಟು ಓಟ್ ಹಾಕ್ಸ್ಕೋಬೇಕು? ಈ ರೀತಿಯಾದಂಥ ಘಟನಾವಳಿಗಳು ನಡೆದಾಗ ನನಗೆ ಯಾಕೋ ಮನಸ್ಸಿಗೆ ಬೇಜಾರು ಅನಿಸ್ತು, ಇದು ಒಳ್ಳೇದಲ್ಲಪ್ಪ ಅಂತ ಹೇಳಿ. ಆದರೂ ಕಂಟೆಸ್ಟ್ ಮಾಡುವಂಥ ಪ್ರಯತ್ನ ಮಾಡಿದ್ರು. ಬೇರೆ ಬೇರೆ ಸಂದರ್ಭಗಳ ಕಾರಣದಿಂದ, ನಮ್ಮ ಕ್ಯಾಂಡಿಡೇಟ್ಗಳನ್ನ ಅಪಹರಣ ಮಾಡಿದ ಕಾರಣದಿಂದ ಸ್ಪರ್ಧೆ ಮಾಡ್ಲಿಕ್ಕೆ ಅವತ್ತು ನಮ್ಗೆ ಆಗಿಲ್ಲ. ಆದ್ರೆ ಸ್ಪರ್ಧೆ ಮಾಡ್ರನ ಡಿಸಿಸಿ ಬ್ಯಾಂಕಿನ ಬಗ್ಗೆ ಗಮನ ಹರಿಸ್ಬೇಕಂತ ಏನಿಲ್ಲ. ಅಡಾವೆ ಪತ್ರಿಕೆ ನೋಡೋದ್ರ ಮುಖಾಂತರ ಪ್ರತಿ ವರ್ಷ ಅಲ್ಲಿ ಏನು ವ್ಯವಹಾರ ನಡೀತದ, ಆ ವ್ಯವಹಾರಗಳನ್ನ ನಾವು ಪ್ರಶ್ನೆ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ಕಾವಲು ನಾಯಿ ತರ ಕೆಲಸ ಮಾಡ್ತೀವಿ ಅಂತ ಹೇಳಿ ಆ ತರ ಕೆಲಸ ಮಾಡ್ತೀವಿ ಡಿಸಿಸಿ ಬ್ಯಾಂಕ್.
ಈ ಚುನಾವಣೆ ನೋಡಿದ ನಂತರ ಸ್ಥಳೀಯ ಗ್ರಾಮೀಣ ಮಟ್ಟದ ಬಿಜೆಪಿ ಚುನಾವಣೆಯಿಂದ ಸ್ವಲ್ಪ ಗೊಂದಲಗಳ ಸ್ಟಾರ್ಟ್ ಆಗ್ತಾವ ಅನ್ನೋದು ಒಂದು ಈಗಿನ ಮತದಾರರಲ್ಲೇ ಸದಸ್ಯರಾಗಿ ಒಂದು ಇದಾಗಿದೆ. ಅಂದ್ರೆ ಮಾದರಿ ಆಗಬೇಕಾದವರೇ ಈ ಒಂದು ದೊಡ್ಡ ಮಟ್ಟದ ಚುನಾವಣೆ ಮಾಡಿದ್ದಾರೆ. ಗ್ರಾಮೀಣ ಮಟ್ಟದ ಎಷ್ಟು ಆಗ್ಬೋದು?
ಇಲ್ಲ, ಒಂದು
ಅಂದ್ರೆ ಯಾವ ರೀತಿ ಒಂದು ಸಂದೇಶ ಕೊಡ್ತಾ ಇದೆ?
ಹಣಬಲ ತೋಳ್ಬಲದ ಮೂಲಕನ ಈ ಚುನಾವಣೆ ನಡೀತು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹೀಗಾಗಿ ಜನ ಕೂಡ ಒಂದು ಒಳ್ಳೆ ವ್ಯವಸ್ಥೆ ಬರ್ಬೇಕಂತಂದ್ರೆ ನಾವು ಪ್ರಬುದ್ಧರಾಗಬೇಕಾಗ್ತದ. ಸಮಯ ಸಂದರ್ಭ ಬಂದಾಗ ಒಂದು ಯೋಗ್ಯ ನಿರ್ಣಯ ತಗೊಳ್ಬೇಕಾಗ್ತದ. ನಮ್ಮ ಬದುಕು ನಡೆಸುವಂಥದ್ದು ಇದು ಯಾವುದು ಡಿಸಿಸಿ ಬ್ಯಾಂಕ್. ಪ್ರತಿಯೊಬ್ಬ ರೈತ ತನ್ನ ಜಮೀನ್ ಮೇಲೆ ಅಲ್ಲಿ ಏನ್ ಸಾಲ ತಗೋತಾನ, ಅದಕ್ಕೆ ಶೂನ್ಯ ಬಡ್ಡಿ ದರದಲ್ಲಿ ಸಾಲದ, 0% ಇಂಟ್ರೆಸ್ಟ್ ಮೇಲೆ ಸಾಲದ. ಒಂದ್ ವೇಳೆ ಆ ಬ್ಯಾಂಕ್ ಏನಾರ ವ್ಯತ್ಯಾಸ ಆತಂದ್ರ ನಮಗ್ ಶೂನ್ಯ ಬಡ್ಡಿ ದರ ಸಾಲ ಸಿಗುವುದಿಲ್ಲ ಅನ್ನುವಂಥದ್ದನ್ನ ಗಮನದಾಗ ಇಟ್ಕೊಂಡು ನಾವು ಕೆಲಸ ಮಾಡ್ಬೇಕಾದಂತ ಅಗತ್ಯ ಇದೆ. ಯಾವ್ಯಾವ್ದೋ ಕಾರಣದಿಂದ ಆಗ್ಯದ, ಒಂದೊಂದ್ಸಲ ಹಂಗ ಆಗ್ತದ, ಮುಂದೆ ಹಂಗ ಆಗ್ತೈತೆ ಏನೋ ಅನ್ನೋದು ಬೇಡ. ಜನರಿಗೆ ಅದ್ರ ಕಲ್ಪನೆಗೆ ಬಂದ ನಂತರ ಜನ ಹುಷಾರಾಗ್ತದೆ.